ಶಿವಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳನ್ನು, ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವೈ ಗವಾಯಿಗಳನ್ನು, ಅವರಿಗೆ ಸಂಗೀತ ಧಾರೆ ಎರೆದ ಹಾನಗಲ್ಲ ಗುರು ಕುಮಾರೇಶ್ವರರನ್ನು ಈ ಸಂದರ್ಭ ನೆನೆಯುತ್ತಾ, ಶಾರದಾ ಸಂಗೀತ ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಕೃಪಾಪೋಷಿತ ಶಾರದಾ ಸಂಗೀತ ವಿದ್ಯಾಲಯದ 41ನೇ ಸಂಗೀತ ವಾರ್ಷಿಕೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಮುರ್ನಾಳ ಗದ್ದನಗಿರಿಯ ಮಠದ ಜಗನ್ನಾಥ ಮಹಾಸ್ವಾಮಿಗಳ ದಿವ್ಯ ಸನ್ನಿಧಿಗೆ ಹಣೆಮಣಿದು, ಹಿರಿಯರು, ನಾಡಿನ ಹೆಸರಾಂತ ಸಿತಾರವಾದಕರು, ಒಂದು ಕಾಲದಲ್ಲಿ ನಾವೆಲ್ಲರೂ ಒಂದೇ ಕಡೆ ಕಾಲೇಜಿನಲ್ಲಿ ಸಹೋದ್ಯೋಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದಂಥ ಪೂಜ್ಯ ಶ್ರೀ ವಿಶ್ವನಾಥ ಸ್ವಾಮಿ ಮಹಾಪುರುಷರವರೇ, ನಮ್ಮೆಲ್ಲರ ಹಿರಿಯರು, ಈ ಸಂಗೀತ ಶಾಲೆಯನ್ನು ಹುಟ್ಟುಹಾಕಿ ಸಾವಿರಾರು ಜನ ಸಂಗೀತ ವಿದ್ಯಾರ್ಥಿಗಳಿಗೆ ಸಂಗೀತ ದೀಕ್ಷೆ ಕೊಟ್ಟಂಥ ಈ ನಾಡಿನ ಬಹುದೊಡ್ಡ ಹಿಂದೂಸ್ತಾನಿ ಗಾಯಕರು ಪಂಡಿತ್ HR Badiger sir ಅವರೇ, ಬಾಗಲಕೋಟೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕರುಣಕುಮಾರ್ ಅವರ ಇಲಾಖೆಯಿಂದ ಈ ಸಮಾರಂಭಕ್ಕೆ ಉಪಸ್ಥಿತರಿದ್ದಂಥ ರಾಜು ಸರ್ ಅವರೇ, ಎಲ್ಲ ಸಂಗೀತ ಆಸಕ್ತರೇ, ಸಂಗೀತ ಕಲಾವಿದರೇ, ತಾಯಂದಿರೇ, ನಿಮಗೆಲ್ಲರೂ ನಮಸ್ಕಾರ. ಇವತ್ತ ಸಂಗೀತದ ಹಬ್ಬ ಅಂತ ನಾನು ಅನ್ಕೋತೀನಿ. ಯಾವ್ದಾವ್ದು ಹಬ್ಬ ಮಾಡ್ತೀವಿ ನಾವು, ಆ ಹಬ್ಬ ಈ ಹಬ್ಬ, ಇವತ್ತು ನಾದ ಹಬ್ಬ. ಭಗವಂತನಿಗೆ ಅತ್ಯಂತ ಪ್ರಿಯವಾದದ್ದು ನಾದ ಮತ್ತು ಯೋಗ. ಇವು ನಾದ ಮತ್ತು ಯೋಗ ಯಾರು ಆಚರಣೆ ಮಾಡ್ತಾರೋ ಅವರು ಭಗವಂತನ ಭಾಳ ಸಮೀಪ ಇರ್ತಾನೆ. ಭಗವಂತನ ಹತ್ರ ನಾವು ಹೋಗ್ಬೇಕಂತಿರ್ತೀವಿ, ಅವನ ಧ್ಯಾನ ಮಾಡ್ಬೇಕಂತಿರ್ತೀವಿ, ಅವನ ಉಪಾಸನೆ ಮಾಡ್ಬೇಕಂತಿರ್ತೀವಿ. ಎದರ ಮೂಲಕ ಮಾಡ್ತೀವಿ ನಾವು? ಮಂತ್ರಗಳ ಮೂಲಕ ಮಾಡ್ತೀವಿ, ಗಾಯನದ ಮೂಲಕ ಮಾಡ್ತೀವಿ, ಮೌನವನ್ನು ಧರಿಸುವ ಮೂಲಕ ಮಾಡ್ತೀವಿ. ಇವತ್ತಿಲ್ಲಿ ಶ್ಲೋಕ ಗೀತೆ ಹಾಡ್ತಾರೆ, ಸಂಗೀತ ನಾದ ಹಾಡ್ತಾರೆ, ಅವೆಲ್ಲವೂ ಇವತ್ತ ಈ ವೇದಿಕೆ ನಡೀತದೆ. ಆ ಎರಡು ಪೂಜ್ಯ ಮಹಾತ್ಮರು ಪಂಚಾಕ್ಷರಿ ಗವಾಯಿಗಳು ಮತ್ತು ಪುಟ್ಟರಾಜ ಗವಾಯಿಗಳು ಅವರ ಸನ್ನಿಧಿಯಲ್ಲಿ ಇವತ್ತು ಈ ಒಂದು ಸಂಗೀತದ ಸಮಾರಾಧನೆ ನಡೀತಾ ಇದೆ ನೋಡಿ. ಇವತ್ತ ಬಾಗಲಕೋಟೆಗೆ ಮತ್ತು ಸಂಗೀತ ಕ್ಷೇತ್ರ ಬಹಳ ಅವಿನಾಭಾವ ನಂಟದ. ನಿಮಗೆ ಬಹುಶಃ ಗೊತ್ತೈತೆ ಎಲ್ಲರಿಗೆ, 1904ನೇ ಇಸ್ವಿಗೆ ಎಷ್ಟು ವರ್ಷ ಆತ್ರಿ? ಈಗ 2026, 25, 121 ವರ್ಷ ಹಿಂದೆ ಬಾಗಲಕೋಟೆ ಟೀಕಿನ ಮಠದೊಳಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಆಯೋಜನೆಗೊಂಡಿತ್ತು.
121 ವರ್ಷ.
ಅದನ್ನ ಹಾನಗಲ್ಲ ಕುಮಾರ ಸ್ವಾಮಿಗಳು ಅದನ್ನ ಹುಟ್ಟು ಹಾಕಿದ್ರು. ಟೀಕಿನ ಮಠ ಒಳಗೆ ಅಖಿಲ ಭಾರತ 4ನೇ ವೀರಶೈವ ಮಹಾಸಭಾ ಆಯೋಜನೆಗೊಂಡಿತ್ತು. ಅವಾಗ ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ಮೈಸೂರಿನಲ್ಲಿ ಸಂಗೀತ ಕಲಿತಿದ್ರು. ಯಾರ ಕಡೆ? ಪಿಟೀಲು ವೆಂಕಟರಮಣಯ್ಯ ಅಂತ. ಪಿಟೀಲು ವೆಂಕಟರಮಣಯ್ಯನವರ ಕಡೆ ಪಂಚಾಕ್ಷರಿ ಗವಾಯಿಗಳು ಸಂಗೀತ ಕಲಿತಿದ್ರು. ಅದು ಯಾವ ಸಂಗೀತ? ಅದು ಕರ್ನಾಟಕ ಸಂಗೀತ. ಅವಾಗ ಹಾನಗಲ್ ಕುಮಾರಸ್ವಾಮಿ ಪತ್ರ ಬರೀತಾರೆ ಅವ್ರಿಗೆ. ಬಾಗಲಕೋಟೆ ಒಳಗೆ ಇದು ಭಾಳ ಸೌಂಡ್ ಆಕೈತಿ. ಬಾಗಲಕೋಟೆ ಒಳಗೆ ನಾವು ಅಖಿಲ ಭಾರತ ವೀರಶೈವ ಮಹಾಸಭಾ ಆಯೋಜನೆ ಮಾಡೀವಿ, ಮತ್ತು ನೀವು ಬಂದು ಇಲ್ಲಿ ಸಂಗೀತ ಕೊಡಬೇಕು ಅಂತ ಅವ್ರಿಗೆ ಪತ್ರ ಬರೀತಾರೆ. ಯಾರಿಗೆ? ಪಂಚಾಕ್ಷರಿ ಗವಾಯಿಗಳು. ಅವರು ಮೈಸೂರಿಂದ ಗದಗಿಗೆ ಟ್ರೈನ್ ಮೂಲಕ ಬಂದು ಗದಗಿನಿಂದ ಬಾಗಲಕೋಟೆಗೆ ಬರ್ತಾರೆ. ಅವರು ಆಗ ಪಂಚಾಕ್ಷರಿ ಗವಾಯಿಗಳ ಏನು ಹೆಸರಿತ್ತು ಅಂದ್ರೆ ನಿಮಗೆಲ್ಲ ಗೊತ್ತದ, ಗದಗಯ್ಯ ಅಂತೀರ ಅವ್ರ ಹೆಸರು ಗದಗಯ್ಯ. ಅವ್ರ ಮೂಲ ಹೆಸರು ಗದಗಯ್ಯ. ಅವಾಗ ಬಾಗಲಕೋಟೆಗೆ ಬರ್ತಾರೆ ಅವರು. ಬಂದ ಕೂಡಲೇ ಅಖಿಲ ಭಾರತ ವೀರಶೈವ ಮಹಾಸಭೆ ಹಾಡ್ತಾರೆ. ಹಾಡಿದ ಮೇಲೆ ಕುಮಾರಸ್ವಾಮಿಗಳು ಭಾಳ ಖುಷಿ ಆಗ್ತದೆ ಅವ್ರಿಗೆ. ಅಂಧ ಗಂಧರ್ವರು ಅವರು, ಹುಟ್ಟ ಕಣ್ಣಿಲ್ಲದವರಿಗೆ ಇಂಥ ದೊಡ್ಡ ಗವಾಯಿ ಇವತ್ತ ನಮ್ಮ ನಾಡಿನ ಒಂದು ಸಂಗೀತ ಬೆಳಕಾದರು ಅಂತ ತಿಳ್ಕೊಂಡು ಆ ತುಂಬಿದ ಸಭೆಯಲ್ಲಿ ಹಾನಗಲ್ ಕುಮಾರಸ್ವಾಮಿಗಳು ಆ ಗದಗೈನವರಿಗೆ ಪಂಚಾಕ್ಷರಿ ಗವಾಯಿ ಅಂತ ಹೆಸರು ಕೊಡ್ತಾರ. ಇದ ಬಾಗಲಕೋಟೆ ಆಗ ನೋಡಿ, ಬಾಗಲಕೋಟೆಯವರು ಎಷ್ಟು ಪುಣ್ಯವಂತರಿರ್ಬೇಕು ನಾವು. ಇವತ್ತು ನಾಡಿನಾದ್ಯಂತ ಎಲ್ಲ ಪಂಚಾಕ್ಷರಿ ಗವಾಯಿ ಹೆಸರು ಕೇಳ್ತೀವಿ, ಅವ್ರ ಹೆಸರು ನಾಮಸ್ಮರಣೆ ಮಾಡ್ತೀವಿ, ಅವ್ರ ಹೆಸರನ್ನು ಸಂಗೀತ ಸ್ಕೂಲ್ ಇಡ್ತೀವಿ. ಆ ಪುಣ್ಯಾತ್ಮಗ ಪಂಚಾಕ್ಷರಿ ಗವಾಯಿ ಹೆಸರು ಕೊಟ್ಟದ್ದು ಯಾವ ಊರು? ಇದ ಬಾಗಲಕೋಟೆ ಒಳಗ. ಈ ಬಾಗಲಕೋಟೆ ಎಷ್ಟು ಪುಣ್ಯದ ಕೆಲಸ ಮಾಡ್ಯದ ನೋಡಿ. ಅಂದು ಗದಗೈನವರು ಪಂಚಾಕ್ಷರಿ ಗವಾಯಿ ಅಂತ ಆದ ನಂತರ ಇಡೀ ಜಗತ್ತಿನ ತುಂಬ ಅವರ ಶಿಷ್ಯರೇ ಶಿಷ್ಯರು. ಇವತ್ತ ನಮ್ಮ ಬಡಿಗೇರ್ ಸರ್ ಅವರು ಇವತ್ತು ನೋಡ್ರಿ, ಅವ್ರಿಗೆ 90 ವಯಸ್ಸು. ಆ 90 ವಯಸ್ಸನ್ನ ನಾವು ನಿಂತು ಮನೆ ಹೊರಗೆ ಹೋಗಕ್ಕೆ ಬರೋದಿಲ್ಲ. ಆದ್ರೆ ಅಷ್ಟು ಗಟ್ಟಿಯಾಗಿ ಕಿವಿ ಕೇಳ್ತಾವ ಅವ್ರಿಗೆ, ಕಣ್ಣು ಕಾಣ್ತಾವ, ಊಟ ಮಾಡ್ತಾರೆ. ಹೇಳಿದ್ರು ಅವರು, ಬೆಳಿಗ್ಗೆ ನಾಷ್ಟ ಮಾಡ್ತೇನೆ ರೀ, ಮಧ್ಯಾಹ್ನ ಊಟ ಮಾಡ್ತೇನೆ, ಸಂಜೆ ಊಟ ಮಾಡ್ತೇನೆ. ಅಂದ್ರೆ ಅವ್ರ ದೇಹ ಎಷ್ಟು ಕೆಲಸ ಮಾಡ್ತದೆ. ಇಂತಿಂಥವರು ಇಷ್ಟು ವರ್ಷ ಉದಾರಪ್ಪ ಅಂದ್ರೆ ಯಾರ ಕೃಪೆ ಅದು? ಒಂದು ಮುರ್ನಾಳ ಗಂಗಾಧರ ಮಹಾಸ್ವಾಮಿಗಳ ಕೃಪೆ, ಇನ್ನೊಂದು ಪಂಚಾಕ್ಷರಿ ಗವಾಯಿಗಳ ಕೃಪೆ. ಅದಕ್ಕೆ ನಾವು ಎಷ್ಟೇ ಅಂತಿರ್ತಾರೆ ನೋಡ್ರಿ, ಏನ್ರಿ ಅವ್ರಿಗೇನು ಕಡಿಮೆ ಐತಿ, ಭಯಂಕರ ಶ್ರೀಮಂತ ಅದಾರ, ಏನ್ ಮಾಡೋರು, ಸಕ್ಕರೆ ರೋಗ ಐತೆ ಅವ್ರಿಗೆ. ಅವ್ರ 10 ಶುಗರ್ ಫ್ಯಾಕ್ಟ್ರಿ ಇದಾವ್ರಿ, ಸಕ್ಕರೆ ತಿನ್ನಂಗಿಲ್ಲ ಅವ್ರು. ನೋಡ್ರಿ, ಅಂದ್ರ ಜಡ್ಡಿನ ಮನಿನೇ ನಾವಾಗಿರ್ತೀವಿ. ಆ ದೊಡ್ಡ ಮನೆ ಕಟ್ಟಿವ್ರಿ, ಏನ್ ಮನೆ ರೀ ಮಾಡ್ಬೇಕು, ನಮ್ಮ ಮನೆಯೊಳಗೆ ಏನಿಲ್ಲ ಎಲ್ಲ ಅದ, ಆದ್ರೆ ಊಟ ಹೋಗುದಿಲ್ರಿ.
ಎಲ್ಲ ಅದ ಮತ್ತೆ ಊಟ ಯಾಕೆ ಹೋಗ್ಬಾರ್ದು? ಒಳಗೆ ಹೋಗ್ಬೇಕಲ್ಲ. ಹೋದ ಅನ್ನ ಪಚನ ಆಗುದಿಲ್ಲ. ಆದ್ರ ನಿಜವಾದ ಆರೋಗ್ಯವಂತ ಯಾರು ಅಂತಂತಂದ್ರೆ ಇವತ್ತು 90 ವರ್ಷದವ್ರು ಕೂತಾರ ನೋಡಿ ಬಡಿಗೆ ಸರ್, ಅಂಥವರೇ ನಿಜವಾದ ಆರೋಗ್ಯವಂತರು. ನೋಡ್ರಿ, ಆರೋಗ್ಯ ಯಾಕದ ಅವರಿಗೆ? ಯಾವಾಗ ಹಾಡ್ತಿರ್ತಾರ, ಹಾಡು ಕಲಿಸ್ತಿರ್ತಾರ, ಅವ್ರ ಬಾಯಾಗ ಬೈಗಳು ಬರಂಗಿಲ್ಲ, ಬರೇ ಸಾರೇ ಗಮಪ್ಪ ಬರ್ತಾವ, ಪಂಚಾಕ್ಷರಿಗಳ ನಾಮಸ್ಮರಣೆ ಬರ್ತದೆ, ಪುಟ್ಟರಾಜ ಗವಾಯಿಗಳ ಹೆಸರು ಬರ್ತೈತಿ. 1000 ಮಂದಿ ಹುಡುಗರು ಬಾಗಲಕೋಟೆ ಕಲ್ಸ್ಯಾರ ಇವತ್ತ. ಅವ್ರ ಬಾಯಾಗ ಏನ್ ಬರ್ತೈತಿ? ಸಾರೇ ಗಮ ಪದನಿಸ್ ಬರ್ತೈತಿ. ಯಾಕೋ ಮಗನ ಹೊಗೆ ಕಲ್ಲ ಅಂತ ಎಂದಾರ ಅಂದಾರ ಅವರು ಇಲ್ಲ. ಅವ್ರ ಬಾಯಿಯೊಳಗೆ ಯಾವಾಗ ನಾಮಸ್ಮರಣೆ ಆಗ್ತದೆ, ಆ ನಾಮಸ್ಮರಣೆಯಿಂದ ಇವತ್ತು ಅವ್ರು ಇಷ್ಟು ಗಟ್ಟಿದಾರ, ಇವತ್ತು ಸದೃಢವಾಗಿದ್ದಾರ ಅನ್ನೋದನ್ನ ಇವತ್ತು ನಾ ಇಲ್ಲಿ ಹೇಳ್ಬೇಕಾಗಿತ್ತು. ಅದಕ್ಕೆ ಬಾಗಲಕೋಟೆ ಒಳಗೆ ಲಿಸ್ಟ್ ಮಾಡಿದ್ರೆ ಒಂದು ಸಾಧಾರಣ ಒಂದು 500 ಹುಡುಗರು ಕಲ್ಸ್ಯಾರ ಸಂಗೀತ. 500 ಹುಡುಗರಿಗೆ ನೀವು ವಿಚಾರ ಮಾಡ್ರಿ, ಬಹಳ ದೊಡ್ಡ ಸಂಗೀತಗಾರ ಅದಾರ ಅಂತಂದ್ರೆ ಎಷ್ಟು ಮಂದಿ ಕಲ್ಸಿರ್ತಾರ ಅವರು? 15, 20, 30, 50 ಮುಗೀತು ಅವ್ರ ಕೆಪಾಸಿಟಿ. ಅಂದ್ರೆ ಅವ್ರಿಗೆ ಅವಕಾಶ ಇಲ್ಲ ಅಂತಲ್ಲ, ಏನಕ್ಕೆ ಪ್ರಕರಣ ಅವ್ರಿಗೆ ಆಗಿತ್ತು. ಉತ್ತರ ಭಾರತಕ್ಕೊಬ್ಬವ ಭಾತ್ಕಂಡೆ, ದಕ್ಷಿಣ ಭಾರತಕ್ಕೊಬ್ಬರು ಪಂಚಾಕ್ಷರಿ ಗವಾಯಿಗಳು. ಈ ಇಬ್ಬರು ಮಹಾತ್ಮರು ಉದಯಿಸದೆ ಹೋಗಿದ್ರೆ ಇವತ್ತು ಕರ್ನಾಟಕದಲ್ಲಿ ಸಂಗೀತನ ನೋಡಕ್ ನಾವು ಮಹಾರಾಷ್ಟ್ರ ಹೋಗ್ಬೇಕಾಯ್ತು, ಪುಣಾಕ್ ಹೋಗ್ಬೇಕಾಯ್ತು. ಇವತ್ತು ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ಇಲ್ಲಿ ಜನ್ಮ ತಾಳದೆ ಹೋಗಿದ್ರೆ ನಾವು ಸಂಗೀತ ನೋಡಿ, ತಬಲಾ ಪೇಟೆ ನೋಡ್ಲಿಕ್ಕೆ ನಾವು ಮಿರಜ್ ಹೋಗ್ಬೇಕಾಗಿತ್ತು, ಮುಂಬೈ ಹೋಗ್ಬೇಕಾಗಿತ್ತು. ಅಂತ ಅವಸ್ಥೆ ಒಳಗೆ ಪಂಚಾಕ್ಷರಿ ಗವಾಯಿಗಳು ಈ ಭಾಗದಲ್ಲಿ ಜನ್ಮ ತಾಳಿ ಈ ಕರ್ನಾಟಕ ಮೊದಲುಗೊಂಡು ಇಡೀ ದಕ್ಷಿಣ ಭಾರತ ತುಂಬ ಅವರ ಸಂಗೀತವನ್ನು ಇವತ್ತು ಬೆಳೆಸ್ಯಾರ ಅಂತಂದ್ರೆ ಅದು ಅವ್ರು ಯಾರ ಕೃಪೆ ಅಂತಂದ್ರೆ ಹಾನಗಲ್ಲು ಕುಮಾರಸ್ವಾಮಿಗಳ ಕೃಪೆ. ಹಾನಗಲ್ಲು ಕುಮಾರಸ್ವಾಮಿಗಳು ಒಬ್ಬರು ಅಕಸ್ಮಾತ್ ಇವ್ರು ಕಣ್ಣಿಗೆ ಬೀಳದೆ ಹೋಗಿದ್ರೆ ಇವತ್ತು ಇಷ್ಟೆಲ್ಲ ಬೆಳೀತಿದ್ರು. ಹಾನಗಲ್ ಕುಮಾರಸ್ವಾಮಿಗಳು ಒಂದು ಫಂಕ್ಷನ್ಗೆ ಹೋಗಿರ್ತಾರೆ. ಅಲ್ಲಿ ಹಾವೇರಿ ಹತ್ರ ಎರಿ ಹಕ್ಕಲ್ ಅಂತ ಒಂದು ಊರು ಅದ, ಹಕ್ಕಲ ಬಸವೇಶ್ವರ ಜಾತ್ರೆ ಹೋಗಿರ್ತಾರ. ಆ ಊರಾಗ ಕಾಡಶೆಟ್ಟಿ ಹಳ್ಳಿ ಆ ತಂದೆ ತಾಯಿಗಳಿಗೆ ಎರಡು ಮಕ್ಕಳು, ಗಂಡು ಮಕ್ಕಳು, ಒಂದು ಗುರುಬಸವ, ಒಂದು ಗದಗಯ್ಯ. ಎರಡಕ್ಕೂ ಕಣ್ಣಿದ್ದಿಲ್ಲ. ಅವ್ರ ತಾಯಿ ತಂದೆ ಅಳ್ಕೋತ ಹಾನಗಲ್ ಕುಮಾರಸ್ವಾಮಿ ಅಂತ ಬರ್ತಾರೆ, ಯಪ್ಪ ನಮ್ಮ ದೇವರ ಎರಡು ಮಕ್ಕಳು ಕೊಟ್ಟನ, ಆದ್ರೆ ಏನ್ ಮಾಡೋದು, ಎರಡಕ್ಕೂ ಕಣ್ಣಿಲ್ಲ. ಮತ್ ಏನ್ ಮಾಡ್ಬೇಕಂತೀರಿವ, ನಿಮ್ ಪಾದಕ್ಕೆ ಹಾಕ್ತು ಅಂತಾರ ಅವ್ರು. ನೀವು ನಿಮ್ ಪಾದಕ್ಕೆ ಹಾಕ್ತೀವಿ, ನೀವು ಏನಾರ ಮಾಡ್ರಿ. ಅವಾಗ ಹಾನಗಲ್ ಕುಮಾರಸ್ವಾಮಿ ಅಂತಾರ, ನಮ್ಮ ಪಾದಕ್ಕೆ ಹಾಕ್ರಿ, ನಾವು ಅವ್ರಿಗೆ ಸಂಗೀತ ಕಲಿಸ್ತೀವಿ ಅಂತ. ಅವಾಗ ಹಾನಗಲ್ ಕುಮಾರಸ್ವಾಮಿಗಳು ಪಂಚಾಕ್ಷರಿ ಗವಾಯಿಗಳನ್ನ ಮತ್ತು ಅವರನ್ನ ಗುರುಬಸವನ್ನ ತಮ್ಮ ಉಡೆ ಹಾಕೊಂಡು ಸಂಗೀತ ಕಲಿಸ್ತಾರ. ಮುಂದೆ ಗುರುಬಸವ ತೀರ್ಕೊತಾನ, ಪಂಚಾಕ್ಷರಿಗಳು ಉಳಿತಾರೆ. ಅಂದ್ರೆ ಈ ನಾಡಿಗೆ ಪಂಚಾಕ್ಷರಿ ಗವಾಯಿಗಳನ್ನ ಕೊಟ್ಟವ್ರು ಯಾರಂದ್ರೆ ಹಾನಗಲ್ ಕುಮಾರ ಸ್ವಾಮಿಗಳನ್ನ ನೀವು ಯಾರು ಮರಿಬಾರ್ದು. ಇವತ್ತ ನೀವು ಯಾರ ಹೆಸರು ಮರೀರಿ, ಬಡಿಗೇರ್ ಸರ್ ಹೆಸರು ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮ್ಗೆ ನಾದ ಕಲ್ಸ್ಯಾರ ಅವರು, ನಿಮ್ಗೆ ಛೋಟಾ ಕ್ಯಾಲ್ ಕಲ್ಸ್ಯಾರ ಅವರು, ನಿಮ್ಗೆ ಸರ್ಗಮ್ ಗೀತ್ ಕಲ್ಸ್ಯಾರ ಅವರು, ಲಕ್ಷಣ ಗೀತ್ ಕಲ್ಸ್ಯಾರ ಅವರು. ನೀವು ಯಾರ ಹೆಸರು ಮರೀರಿ, ಆದ್ರೆ ನಿಮಗೆ ವಿದ್ಯೆ ಕೊಟ್ಟಂತ ಗುರುವಿನ ಮಾತ್ರ ಮರಿಬೇಡ್ರಿ. ಇಡೀ ಬದುಕಿನ ಉದ್ದದಕ್ಕೂ ನಿಮಗೆ ಏನಾರ ಮನುಷ್ಯ ನೋವು ಆತಂದ್ರೆ ಪಾಯಲ್ಕಿ ಜನಕಾರ ಬೈರನಿ ಹಾಡ್ರಿ, ಜಾಗೋ ಮೋಹನ ಪ್ಯಾರೆ ಹಾಡ್ರಿ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಆ ನೆಮ್ಮದಿ ಸಿಗ್ಬೇಕಂದ್ರೆ ಮತ್ತೆ ನೀವು ಸಂಗೀತಕ್ಕೆ ಹೋಗ್ಬೇಕು. ಏನ್ ಕಡಿಮೆ ನಮ್ಗೆ ರೊಕ್ಕ ರೀ, ಆರಾಮ್ ದೊಡ್ಡ ದವಾಖಾನೆ ಇದಾವ, ಬೆಂಗಳೂರಿಗೆ ಹೋಗ್ತೀವಿ ನಾವು, ಮೈಸೂರಿಗೆ ಹೋಗ್ತೀವಿ, ಎಲ್ಲೇ ಹೋಗಿ ಪುಣ್ಯಾತ್ಮ ನಿನಗೆ ಆರಾಮ್ ಸಿಗ್ಬೇಕಾದ್ರೆ ಮತ್ತೆ ನಾದಕ್ಕೆ ಬರ್ಬೇಕು, ನೀ ನಾದಲೋಕಕ್ಕೆ ಬರ್ಬೇಕು, ಶರಣಾಗಬೇಕು. ನೀ ಹಾಡೋದು ಬೇಡ, ಯಾರೋ ಒಂದು ಚಲೋ ಹಾಡಿದ್ರೆ ಕೇಳುವಂತ ಮನಸ್ಸರ ಬೇಕಲ್ಲ, ಅಟ್ಟ ಮಾಡ್ಕೊಂಡು ನೀವು ಹಾಡೋದು ಬೇಡ. ನಿಮ್ಮ ಓಣ್ಯಾಗ ಒಬ್ರು ಯಾರು ಹಾಡ್ತಿದ್ರ, ನಿಮ್ಮ ಓಣ್ಯಾಗ ಒಂದು ಯಾವ್ದೋ ಒಂದು ಚಲೋ ಸಣ್ಣ ಕೂಸು ಹಾಡ್ತಿದ್ರ ನೀವು ಪ್ರೀತಿಯಿಂದ ಕೇಳಿ. ಅಲ್ಲಿ ಒಬ್ಬ ಪಂಚಾಕ್ಷರಿ ಗವಾಯ ಅದನ್ನ, ಒಬ್ಬ ಪುಟ್ಟರಾಜ್ ಗವಾಯ ಅದ ಅವರ ಸಂಗೀತ ಒಳಗೆ. ಇವತ್ತು ನೋಡ್ರಿ, ನಮ್ಮ ಬಡಿಗೇರ್ ಸರ್ ಅವರು ಅವ್ರ ಮಕ್ಕಳೆಲ್ಲ ಕೂಡಿ ಇವತ್ತು ವರ್ಷ ಎಷ್ಟು 41 ಅಂತ ಹೇಳಿದ್ರು ಅವ್ರು ಸರ್. ಅವ್ರು 76ಕ್ಕೆ ಬಂದಾರಂತ ಬಾಗಲಕೋಟೆಗೆ. 76ಕ್ಕೆ ಬಂದವ್ರನ್ನ ಸಂಗೀತ ಶಾಲೆ ಚಾಲೂ ಮಾಡ್ಯಾರ ಬಾಗಲಕೋಟೆ. ನೋಡ್ರಿ, ಅವರು ರಂಗಾಚಾರ್ಯ ಕಾಕಣಿ ಅಂತ ಒಬ್ರು ಇದ್ರು. ಅವ್ರು 1948ಕ್ಕೆ ಒಂದು ಸಂಗೀತ ಸ್ಕೂಲ್ ಮಾಡ್ಯಾರ, ಶ್ರೀಕೃಷ್ಣ ಸಂಗೀತ ವಿದ್ಯಾಲಯ ಅಂತ ಹೇಳ್ಕೊಂಡು. ಮತ್ತು ನಟರಾಜ್ ಸಂಗೀತ ವಿದ್ಯಾಲಯ 1958ಕ್ಕೆ ಗಂಗಾಧರ ಸ್ವಾಮಿ ಉದ್ಘಾಟನೆ ಮಾಡ್ತಾರೆ. ಈಗೆಲ್ಲ ಬಾಗಲಕೋಟೆ ಒಳಗೆ ಸಂಗೀತ, ನೃತ್ಯ ಅನೇಕ ಕಾರ್ಯಕ್ರಮ ನಡೀತಿರ್ತಾವ. ಅದಕ್ಕೆಲ್ಲ ಕಾರಣ ಅಂದ್ರೆ ನೀವು ಪಾಲಕರು. ಮತ್ತು ನೀವು ಮಕ್ಕಳಿಗೆ ಸಂಗೀತ ಕಲಿಸದೆ ಹೋಗಿದ್ರೆ ಅವ್ರು ಯಾರಿಗೆ ಕಲಿಸ್ಬೇಕು ಸಂಗೀತ? ಹಾಗಾಗಿ ಇವತ್ತ ನಿಮಗೆ ನಾ thanks ಹೇಳ್ಬೇಕು. ನೀವು ಪಾಲಕರು, ತಾಯಿ ತಂದೆ ನೀವೇನ್ ಅದಿರಲ್ಲ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳು ಸಂಗೀತ ಕಲಿಸ್ಬೇಕಂತ ಮನಸ್ಸು ಮಾಡಕತ್ತೀರಲ್ಲ, ನಿಮಗೆ ಕೋಟಿ ಕೋಟಿ ಅಭಿನಂದನೆಗಳು. ನೀವು ಇಲ್ಲದೆ ಹೋದ್ರೆ ಸಂಗೀತ ಇಲ್ಲ, ನೀವು ಇಲ್ಲದೆ ಹೋದ್ರೆ ಸಂಗೀತದ ಗುರು ಗೌರವ ಇಲ್ಲ, ನೀವು ಇಲ್ಲದೆ ಇದ್ರೆ ತಬಲಾ ಪೆಟ್ಟಿ ಯಾರು ಕೇಳಬೇಕು? ನೀವು ಪ್ರೀತಿಯಿಂದ ನಿಮ್ಮ ಮಕ್ಕಳು ಕಲ್ಸಾಕತ್ತೀರಿ. ಏನ್ ನೀವೊಂದು ಎಷ್ಟೇ ಗಳಿಸ್ರಿ, ಎಷ್ಟೇ ಮಾಡ್ರಿ, ಆದ್ರೆ ಮಕ್ಕಳಿಗೆ ಮಾತ್ರ ವಿದ್ಯಾವಂತರು ಮಾಡಿ. ಇದು ಇರ್ತದ ಒಂದ್ ಕಡೆ, ಇದು ಕಂಪ್ಯೂಟರ್ ಸೈನ್ಸ್ ಇರ್ತದ, ಇನ್ನು ಏನೇ ಅನೇಕ ವಿದ್ಯೆಗಳವ, ವೈದ್ಯಕೀಯ ವಿದ್ಯೆ ಅದ, ಇಂಜಿನಿಯರಿಂಗ್ ಅದ, ಎಲ್ಲ ಅದ. ಇವೆಲ್ಲ ಜೊತೆಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಕೊಡುವಂತ ಸಂಗೀತ ಕಲೆ ಇರ್ಬೇಕು. ಒಂದು ಚಿತ್ರಕಲೆ ಇರ್ಬೋದು, ಸಂಗೀತ ಕಲೆ ಇರ್ಬೋದು, ಒಂದು ಯೋಗ ಇರ್ಬೋದು, ಏನಾದ್ರೂ ಒಂದು ಕಲೆ ಇತ್ತಂತಂದ್ರೆ ನಿಮಗೆ ಅದು ಜಾಗೃತಿ ಮಾಡ್ತದೆ. ಹಾಗಾಗಿ ಇವತ್ತು ನೋಡ್ರಿ, ನಮ್ಮ ಜಗನ್ನಾಥ ಸ್ವಾಮಿಗಳು ದೊಡ್ಡ ಸಿತಾರವಾದಕರು. ಆ ಮುರ್ನಾಳ ಮಠದೊಳಗೆ ಎಂಥ ಪರಂಪರೆ ಐತಂತಂದ್ರೆ, ಒಂದ್ ಕಡೆ ಅನ್ನದಾಸೋಹ ಹಂಗ ನಡೆದ ಬಿಟ್ಟಿರ್ತೈತಿ, ಮತ್ತೊಂದ್ ಕಡೆ ಜ್ಞಾನದಾಸೋಹ.
ಇನ್ನೊಂದು ಕಡೆ ನಾದ ದಾಸೋಹ. ನೋಡ್ರಿ, ಮೂರು ದಾಸೋಹಗಳು ಏಕಕಾಲಕ್ಕೆ ನಡೀತದವ. ನಡೆಯುವಂಥ ಮಠ ಯಾವ್ದು ಇರ್ತದೆ ನಮ್ಮ ಭಾಗದಾಗ, ಅದು ಮುರ್ನಾಳದ ಮಳೆ ರಾಜೇಂದ್ರ ಮಠ. ಇವತ್ತು ಜಗನ್ನಾಥ ಸ್ವಾಮಿಗಳು ನೋಡ್ರಿ, ಅವರು ಮಕ್ಕಳು ಅವರು ಸಂಗೀತದ ಹುಟ್ಟನ್ನು ಬೆಳಿಲಿಕ್ಕೆ. ಅಂದ್ರೆ ಒಂದು ಮಠ, ಒಂದು ಆಶ್ರಮ ಏನು ಮಾಡಬೇಕಾದ ಕೆಲಸ ಅಂತಂತಂದ್ರೆ, ಇವತ್ತು ನಾವು ಮುರ್ನಾಳದ ಮಳೆ ರಾಜೇಂದ್ರ ಮಠದ ಉದಾಹರಣೆ ತಗೋಬೇಕು ನಾವು. ಇವತ್ತು ಅವ್ರ ಮಠಕ್ಕೆ ಹೋಗಿ ಸದಾ ಸಂಗೀತ ನಡೀತಿರ್ತದೆ, ಸಿತಾರ್ ನಡೀತದೆ. ಯಾಕೆ ನಡೀತದೆ? ನಾವು ಮಾನಸಿಕವಾಗಿ ನೊಂದಿರ್ತೀವಿ, ನಾವೆಲ್ಲ ಸಂಸಾರಿಗಳು. ದುಃಖ, ನೋವು, ಆತಂಕ, ಟೆನ್ಷನ್ ಎಲ್ಲ ಇರ್ತಾವ ನಮಗೆ. ರಗಡ್ ಗಳಿಸಿರ್ತೀವಿ ನಾವು, ನಮಗೆ ಶಾಂತಿ ಇರಂಗಿಲ್ಲ. ಒಂಚೂರು ಮುರ್ನಾಳ್ ಮಠಕ್ಕೆ ಹೋಗ್ಬಾರ್ದು ಯಪ್ಪ, ಅಲ್ಲಿ ಸ್ವಾಮಿಗಳ ದರ್ಶನ ಮಾಡು, ಅವರ ಪಾದಕ್ಕೆ ಬಂದು ನಮಸ್ಕಾರ ಮಾಡು, ಅವರ ಸಿತಾರವನ್ನು ಕೇಳು. ಇವತ್ತು ನಮ್ಮ ವಿಶ್ವನಾಥ ಸ್ವಾಮಿ ಮಹಾಪುರುಷರು, ಅವ್ರ ತಂದೆ ಗಂಗಾಧರ ಸ್ವಾಮಿಗಳು, ಅವರೆಲ್ಲ ಸಿತಾರದಲ್ಲಿ ಬಲ್ಲಿದರು. ನನಗೆ ಆಶ್ಚರ್ಯ ಅನ್ನಿಸ್ತತಿ, ಈ ಭಾಗದ ಯಾರು ಅಂತ ತಂತು ವಾದ್ಯಗಳು ಇತಿಹಾಸ ಇಲ್ಲ. ಆದರೆ ಗಂಗಾಧರ ಸ್ವಾಮಿಗಳು, ಜಗನ್ನಾಥ ಸ್ವಾಮಿಗಳು, ವಿಶ್ವನಾಥ ಸ್ವಾಮಿಗಳು ಈ ಸಿತಾರಕ್ಕೆ ಹೆಂಗೆ ಬಂದಾರ ನೋಡಿ, ಎಷ್ಟು ಆಶ್ಚರ್ಯ ಇರ್ತದೆ. ಎಲ್ಲ ಕಡೆ ಗಾಯನ ಇರ್ತದೆ, ಆ ಸಿತಾರ ಇರುವುದಿಲ್ಲ. ಆ ತಂತು ವಾದ್ಯ ಭಾಳ ಕಠಿಣ ವಾದ್ಯ. ಅದನ್ನು ಆರಾಧನೆ ಮಾಡ್ಕೋತ ಉಪಾಸನೆ ಮಾಡ್ಕೋತ ಬಂದಂಥ ಮಠ ಅದು ನಮ್ಮ ಮುರ್ನಾಳದ ಮಳೆ ರಾಜೇಂದ್ರ ಮಠ. ಇವತ್ತು ಜಗನ್ನಾಥ ಸ್ವಾಮಿಗಳು ವೇದಿಕೆ ಮೇಲಿದ್ದಾರೆ. ಅವರ ಹಿರಿಯ ಸಹೋದರ ವಿಶ್ವನಾಥ ಸ್ವಾಮಿ ಮಹಾಪುರುಷರು, ಒಳ್ಳೆ ಸಿತಾರವಾದಕರು. ನಮ್ಮ ಬಡಿಗೆ ಸರ್ ಅಂತೂ ಇವತ್ತು 90 ವರ್ಷದ ಹಿರಿಯರು, ವೃದ್ಧರು ಅವರು. ಅವರಿಗೆ ವೃದ್ಧಾಪ್ಯ ಅನ್ನೋದು ಇಲ್ಲೇ ಇಲ್ಲ. ಯಾಕಂದ್ರೆ ಸದಾ ಚೈತನ್ಯ ಇರ್ತಾರೆ ಅವರು, ಹಾಡ್ತಾರೆ. ಅಂತರಂಗ ಮತ್ತು ಬಹಿರಂಗ ಸ್ವಚ್ಛ ಇರ್ಬೇಕಂತ ಹೇಳ್ತಾರೆ ಬಸವಣ್ಣವರು. ನಾವು ಹೊರಗೆ ಭಾಳ ಚಂದ ಕಾಣ್ತೀವಿ, ಎಲ್ಲ ಎಲ್ಲ ಮೇಕಪ್ ಮಾಡ್ಕೊಂಡು ರೆಡಿಯಾಗಿ ಬಂದಿರ್ತೀವಿ ನಾವು. ಹೊರಗಟ್ಟ ಚಂದ ಆದ್ರೆ ಎಷ್ಟನ ಎಷ್ಟು ತಾಸು ಇರ್ತೈತೆ ಅದ ಇರುದಿಲ್ಲ. ಒಳಗಡೆ ಚಂದ ಇರ್ಬೇಕು, ಒಳಗಡೆ ಅಂತರಂಗ ಶುದ್ಧ ಇರ್ಬೇಕು. ಅಂತರಂಗ ಒಳಗೆ ನಾವು ಯಾವಾಗಲೂ ಭಗವಂತನ ಧ್ಯಾನ ಮಾಡ್ಕೊತಿದ್ದೀವ ಅಂತಂತಂದ್ರೆ ಅದಕ್ಕೆ ಬಸವಣ್ಣ ಹೇಳಿದಾಗೆ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಹಂಗಂದ್ರೆ ಏನ್ರಿ ಅಂತರಂಗ ಶುದ್ಧಿ ಅಂದ್ರೆ? ಈ ಶರೀರ ಒಳಗೆ ಇದೊಂದು ಜಗತ್ತದ, ಇಲ್ಲಿ ನೀರದ, ಇಲ್ಲಿ ಗಾಳಿ ಅದ, ಇಲ್ಲಿ ಬೆಂಕಿ ಅದ, ಎಲ್ಲಾನೇ ಅದ.